ಶ್ರೀ ವೈಕುಂಠ ಏಕಾದಶಿಯ ಪ್ರಯುಕ್ತ ಶ್ರೀ ಶ್ರೀನಿವಾಸನ ಗಾಯನಗಳು. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನಾ, ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನಾ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ. ಪೊನ್ನಾದ ಕಡಗವನಿಟ್ಟು ತಿಮ್ಮಯ್ಯತ ಪೋಲ್ವನಾಮವ ಇಟ್ಟು, ಪೊನ್ನಾದ ಕಡಗವನಿಟ್ಟು ತಿಮ್ಮಯ್ಯತ ಪೋಲ್ವನಾಮವನಿಟ್ಟು, ಅಂದುಗೆ ಗಲುಕೆನುತಾ ಎನ್ನ ಮುಂದೆ ಬಂದು ನಿಂತಿಹನಲ್ಲೇ, ಅಂದುಗೆ ಗಲುಕೆನುತಾ ಎನ್ನ ಮುಂದೆ ಬಂದು ನಿಂತಿಹನಲ್ಲೇ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ಮಕರ ಕುಂಡಲವನಿಟ್ಟು ತಿಮ್ಮಯ್ಯತ ಕಸ್ತೂರಿ ತಿಲಕವನಿಟ್ಟು, ಮಕರ ಕುಂಡಲವನಿಟ್ಟು ತಿಮ್ಮಯ್ಯತ ಕಸ್ತೂರಿ ತಿಲಕವನಿಟ್ಟು, ಗೆಜ್ಜೆಗಲು ಕೆನುತಾ ಸ್ವಾಮಿತ ಬಂದು ನಿಂತಿಹನಲ್ಲೇ, ಗೆಜ್ಜೆಗಲು ಕೆನುತಾ ಸ್ವಾಮಿತ ಬಂದು ನಿಂತಿದನಲ್ಲೇ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ಮುತ್ತಿನ ಪಲ್ಲಕ್ಕಿ ಯತಿಗಳು ಹೊತ್ತು ನಿಂತಿದರಲ್ಲಿ, ಮುತ್ತಿನ ಪಲ್ಲಕ್ಕಿ ಯತಿಗಳು ಹೊತ್ತು ನಿಂತಿದರಲ್ಲಿ, ಛತ್ರ ಚಾಮರದಿಂದ ರಂಗಯ್ಯನ ಸೇವೆಯ ಮಾಡುವರೇ, ಛತ್ರ ಚಾಮರದಿಂದ ರಂಗಯ್ಯನ ಸೇವೆಯ ಮಾಡುವರೇ.
ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ತಾವರೆ ಕಮಲದಲ್ಲಿ ಕೃಷ್ಣಯ್ಯ ತಾ ಬಂದು ನಿಂತಿದನಲ್ಲೇ, ತಾವರೆ ಕಮಲದಲ್ಲಿ ಕೃಷ್ಣಯ್ಯ ತಾ ಬಂದು ನಿಂತಿದನಲ್ಲೇ. ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುವರೇ, ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುವರೇ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ, ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ. ಸರ್ವಾಭರಣದಿಂದ ಪುರಂದರ ವಿಠಲನ ಕೂಡಿದೇನೆ, ಸರ್ವಾಭರಣದಿಂದ ಪುರಂದರ ವಿಠಲನ ಕೂಡಿದೇನೆ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ಕನಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನಾ, ಮನಸ್ಸು ಕಂಡೇನಾ ಮನದಲ್ಲಿ ಕಳವಳಗೊಂಡೇನಾ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ. ಹರೇ ಶ್ರೀನಿವಾಸ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ, ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ. ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ, ಪಾಡಿ ಪೊಗಳುವೆನು ಪರಮಪುರುಷ ಹರಿಯೇ. ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ.
ಕೆಂದಾವರೆ ಪೋಲ್ವ ಪಾದಗಳಿಂದ ರಂಗ ಧಿಮಿ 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 ಕೆಂದು ಕುಣಿಯುತ್ತಲೇ. ಕೆಂದಾವರೆ ಪೋಲ್ವ ಪಾದಗಳಿಂದ ರಂಗ ಧಿಮಿ ಧಿಮಿ ಧಿಮಿಕೆಂದು ಕುಣಿಯುತ್ತಲೇ. ಅಂದುಗೆ ಕಿರುಗೆಜ್ಜೆ ಗಲು ಗಲು ಎನ್ನುತ್ತಿವೆ, ಅಂದುಗೆ ಕಿರುಗೆಜ್ಜೆ ಗಲ್ ಗಲ್ ಎನ್ನುತ್ತಿವೆ. ಅರವಿಂದ ನಯನನೆ ಗೋವಿಂದನೇ ಬಾ, ಅರವಿಂದ ನಯನನೆ ಗೋವಿಂದನೇ ಬಾ. ಓಡಿ ಬಾರಯ್ಯ ವೈಕುಂಠ ಪತಿ ನಿನ್ನ ನೋಡುವೆ ಮನದಣಿಯ. ತುರುಬಿನ ಮೇಲೆ ನಲಿ ನಲಿಯುತಿಹ ಮರಗು ಮಲ್ಲಿಗೆ ಜಾಜಿ ತುಳಸಿ ದಂಡೆ. ತುರುಬಿನ ಮೇಲೆ ನಲಿ ನಲಿಯುತಿಹ ಮರಗು ಮಲ್ಲಿಗೆ ಜಾಜಿ ತುಳಸಿಯ ದಂಡೆ. ಕರದಲ್ಲಿ ಪಿಡದಿಹ ಮುತ್ತಿನ ಚೆಂಡು, ಕರದಲ್ಲಿ ಪಿಡದಿಹ ಮುತ್ತಿನ ಚೆಂಡು. ಸರಸದಿಂದಲಿ ನಲಿದಾಡುತ್ತನೀ ಬಾ, ಹರುಷದಿಂದಲಿ ನಲಿದಾಡುತ್ತನೀ ಬಾ. ಓಡಿ ಬಾರಯ್ಯ ವೈಕುಂಠ ಪತಿ ನಿನ್ನ ನೋಡುವೆ ಮನದಣಿಯ. ಮಂಗಳಾತ್ಮಕ ಮೋಹನ ರೂಪ ಸಂಗೀತಲೋಲ ಸದ್ಗುಣಶೀಲ. ಮಂಗಳಾತ್ಮಕ ಮೋಹನ ರೂಪ ಸಂಗೀತಲೋಲ ಸದ್ಗುಣಶೀಲ. ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ, ಅಂಗನೆಯರಿಗೆಲ್ಲ ಅತಿ ಪ್ರಿಯನಾದ. ಮಂಗಳಮೂರುತಿ ಪುರಂದರ ವಿಠಲ, ಮಂಗಳಮೂರುತಿ ಪುರಂದರ ವಿಠಲ. ಓಡಿ ಬಾರಯ್ಯ ವೈಕುಂಠ ಪತಿ ನಿನ್ನ ನೋಡುವೆ ಮನದಣಿಯ.
ಓಡಿ ಬಾರಯ್ಯ ವೈಕುಂಠಪತಿ ನಿನ್ನ ನೋಡುವೆ ಮನದಣಿಯ, ನೋಡುವೆ ಮನದಣಿಯ, ನೋಡುವೆ ಮನದಣಿಯ. ಹರೇ ಶ್ರೀನಿವಾಸ.